ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ವಿಡಿಯೋ ಇದು ನನ್ನ ವೈಯಕ್ತಿಕ ಅಭಿಪ್ರಾಯದ ಒಂದು ಆ, ನಿಮ್ಮೊಟ್ಟಿಗೆ ಹಂಚಿಕೊಳ್ಳುವಂಥ ವಿಡಿಯೋ. ಈ ಹಿಂದೆ ತುಂಬಾ ಜನ ನನಗೆ ಆಸ್ಪಿರೆಂಟ್ಸ್ ಕೇಳ್ತಾ ಇದ್ದಂಥ ಪ್ರಶ್ನೆ ಅಂಡ್ ನನಗೂ ಕೂಡ ಹಲವಾರು ಬಾರಿ ಸ್ವತಃ ವೈಯಕ್ತಿಕವಾದಂಥ ಅನುಭವ ಅಂಡ್ ನಾನು ಈ ಸ್ಪರ್ಧಾತ್ಮಕ ಪರೀಕ್ಷಾ ಪ್ರಪಂಚದಲ್ಲಿ ಕಂಡುಕೊಂಡಂತ ಒಂದಿಷ್ಟು ವಾಸ್ತವ ಸತ್ಯಗಳನ್ನ ನಿಮ್ಮ ಮುಂದೆ ಹೇಳ್ತೀನಿ. ನೋಡಿ, ಇವತ್ತಿಗೂ ಕೂಡ ಅದೆಷ್ಟೋ ಜನ ಒಂದು ಸಕ್ಸಸ್ಗಾಗಿ ವಿಜಯನಗರ, ಆ, ಹತ್ತಿಗುಪ್ಪೆ, ಧಾರವಾಡ ಧಾರವಾಡ ಆ, ವಿಜಯಪುರ, ಬೇರೆ ಬೇರೆ ಎಲ್ಲೆಲ್ಲೋ ಕೂತ್ಕೊಂಡು ಓದ್ತಾ ಇದ್ದಾರೆ. ಜಸ್ಟ್ ಒಂದು Success, ಯಾವ್ದಾದ್ರು ಒಂದು ಹುದ್ದೆ ಸಿಕ್ಕರು ಸಾಕು, ನಾವು ಆ, ಇಲ್ಲಿಂದ ಹೋಗೋಣ ಅನ್ನೋ ರೀತಿ ಇನ್ನೂ ಓದ್ತಾ ಇದ್ದಾರೆ. ಸೊ ಐದು ವರ್ಷ ಹತ್ತು ವರ್ಷದಿಂದ ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇರೋರು ಇದ್ದಾರೆ. ಬಟ್ ಆದರೂ ಕೂಡ ಕೆಲವೊಮ್ಮೆ ಯಾಕೆ Success ಸಿಗಲ್ಲ? ಆ್ಯಂಡ್ ಇವತ್ತು ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಪಾಠ ಮಾಡುವಂಥ ಮೆಂಟರ್ಸ್ಗಳನ್ನ ನೋಡಿದ್ರೆ ಹುದ್ದೆಗಳಿಗೆ ಆಯ್ಕೆ ಆದಂಥವ್ರಿಗಿಂತ ಹತ್ತು ಪಟ್ಟು ಹೆಚ್ಚು ಅವ್ರ ಹತ್ರ ನಾಲೆಜ್ ಇರುತ್ತೆ, ಒಳ್ಳೆಯ ಬ್ರಿಲಿಯಂಟ್ ಇರ್ತಾರೆ. ಬಟ್ ಆದರೂ ಅದೃಷ್ಟದ ವಿಷಯಕ್ಕೆ ಬಂದಾಗ ಎಲ್ಲೋ ಒಂದು ಕಡೆ ಒಂದು ಸಣ್ಣ ಪುಟ್ಟ ತಪ್ಪುಗಳಿಂದ, ಏನೋ ಒಂದು ಕಾರಣಾಂತರಗಳಿಂದ ಅವ್ರು ಅನ್ಕೊಂಡಂಥ ಹುದ್ದೆ ಸಿಕ್ಕಿರಲ್ಲ. ಸೊ ಅದಕ್ಕೆ ಒಂದು ವಿಷಯ ಹೇಳೋದೇನು ಅಂತಂದ್ರೆ, ಆ, ನಾವು ಯಾವುದೇ ಒಂದು ಪರೀಕ್ಷೆಗೆ ತಯಾರಿಯನ್ನು ಮಾಡುವಂಥ ಸಂದರ್ಭದಲ್ಲಿ ಸ್ವತಃ ನಾನು ಕೂಡ ಅನುಭವಿಸಿರುವಂಥ ಇದು ನೋವೇನಂದ್ರೆ, ಅತಿಯಾದ ಆತ್ಮವಿಶ್ವಾಸವೇ ನಮಗೆ ಮುಳುವಾಗ್ಬಿಡುತ್ತೆ. ನಾನು ಕೂಡ ಡಿಗ್ರಿ ಮುಗಿಸಿ ಫಸ್ಟ್ ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪ್ರೇಷನ್ ತಯಾರಿ ನಡೆಸಿದಾಗ ಅಥವಾ ಡಿಗ್ರಿ ಫೈನಲ್ ಇದ್ದಾಗ ನನ್ನ ಸ್ನೇಹಿತರೊಟ್ಟಿಗೆ ಹೇಳ್ತಿದ್ದೆ, ಫಸ್ಟ್ ಅಟೆಂಪ್ಟಲ್ಲಿ ಯು ಪಿ ಎಸ್ ಸಿ ಮಾಡ್ಕೊಂಡ್ಬಿಡ್ತೀನಿ ಅಂತ. ಬಟ್ ಅದು ಆ ಒಂದು ಅಧ್ಯಯನಕ್ಕೆ ಇಳಿದಾಗ, ಆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಪ್ರಪಂಚವನ್ನು ನಾವು ನೋಡಿದಾಗ ಅಂಡ್ ನಮಗಿಂತ ಹಿರಿಯರ ಅನ್ನು ಗಮನಿಸಿದಾಗ, ಅವೆಲ್ಲ ನೋಡಿದಾಗ ನಮ್ಗೆ ರಿಯಾಲಿಟಿ ಅರ್ಥ ಆಗುತ್ತೆ. ಸೊ ಹಿಂಗಿದೆ ವಾಸ್ತವ. ಒಂದೆರಡು ಅಟೆಂಪ್ಟ್ ಆದ್ಮೇಲೆ ಸೀರಿಯಸ್ನೆಸ್ ಏನು ಅನ್ನೋದು ಗೊತ್ತಾಗುತ್ತೆ. ಸೊ ಅದಕ್ಕೆ ಯಾವುದೇ ಒಂದು ಪರೀಕ್ಷೆಗೆ ನಾವು ತಯಾರಿಯನ್ನು ಮಾಡುವಾಗ ಪರಿಪೂರ್ಣವಾಗಿ ಅದಕ್ಕೆ ನಮ್ಮ ಆ, ಸಂಪೂರ್ಣ ತನು ಮನಧನದಿಂದ ಸಿದ್ಧತೆ ಮಾಡಿಕೊಳ್ಬೇಕು. ಬೇಕಾಬಿಟ್ಟಿಯಾಗಿ ಒಂದು ಫಿಫ್ಟಿ ಪರ್ಸೆಂಟ್ ಸಿಲೆಬಸ್ ಕವರ್ ಮಾಡ್ಕೊಂಡು ಒಂದು ಟ್ವೆಂಟಿ ಪರ್ಸೆಂಟ್ ಕ್ವಶನ್ ಪೇಪರ್ ಬಿಡಿಸ್ಕೊಂಡು ಅದೃಷ್ಟದಲ್ಲಿ ನಾವೆಲ್ಲೋ ಆಯ್ಕೆ ಆಗ್ಬಿಡ್ತೀವಿ ಅನ್ನುವಂಥದ್ದು ಯಾವತ್ತೂ ಕೂಡ ಸಾಧ್ಯವಿಲ್ಲ. ಸೊ ಪರಿಪೂರ್ಣವಾಗಿ ಇರಬೇಕು. ಅಂಡ್ ಅತಿಯಾದ ಆತ್ಮವಿಶ್ವಾಸ ಒಳ್ಳೆಯದಲ್ಲ. ಆ್ಯಂಡ್ ಇನ್ನೊಂದು ಸಹವಾಸ ದೋಷ. ನಾವು ಸುತ್ತಮುತ್ತ ಇರುವಂಥ ಆ, ನಮ್ಮ ಅಟ್ಮಾಸ್ಫಿಯರ್, ಲೈಕ್ ಈಗ ನಾವು ಯಾರ ಜೊತೆ ಇದ್ದೀವಿ, ದಿನ ಯಾರ ಜೊತೆ ಕಳೀತಿದ್ದೀವಿ, ಅವ್ರು ಯಾರ ಮಾತುಗಳನ್ನ ಕೇಳ್ತಾ ಇದ್ದೀವಿ, ಅದು ತುಂಬಾ ಇಂಪಾರ್ಟೆಂಟ್. ಈಗ I A S ಅಧಿಕಾರಿ ಆಗ್ಬೇಕಂತ ಕನ್ಸಿಟ್ಕೊಂಡು ಪಿ ಎಸ್ ಐ ಓದೋರ್ ಜೊತೆ, ಪಿ ಸಿ ಓದೋರ್ ಜೊತೆ ನೀನಿದ್ರೆ ಅದನ್ನು ಸಾಧ್ಯ ಇಲ್ಲ. ನಾನು ಸ್ವತಃ ಅನುಭವಿಸಿದಂಥ ಇದು ಆ, ಪರಿಸ್ಥಿತಿ ಹೆಂಗೆ ಅಂತಂದ್ರೆ, ಅವರ ಚಿಂತನೆಗಳು, ಅವ್ರು ಓದೋ ರೀತಿ, ಅವರ ಯೋಚನೆ ಮಾಡೋ ರೀತಿ ಎಲ್ಲ ಬದಲಾಗಿರುತ್ತೆ. ನೀನೊಬ್ಬ ಸಿವಿಲ್ ಸರ್ವೆಂಟ್ ಆಗ್ಬೇಕು ಅನ್ಕೊಂಡು ನಿನ್ನ ಯೋಚನೆ ರೀತಿನೇ ಬೇರೆ ಇರುತ್ತೆ. ಸೊ ಅದಕ್ಕೆ ನೀನು ಏನಾಗ್ಬೇಕು ಅನ್ಕೊಂಡಿರ್ತೀಯ ಅಂಥವ್ರ ಜೊತೆನೇ ಇದ್ರೆ ಗುರಿ ತಲುಪೋದಕ್ಕೆ ಇನ್ನಷ್ಟು ವೇಗ ಸಿಗುತ್ತೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಅಸೂಯೆ, ಅಹಂಕಾರ, ಅವರಿಂದ ಏನ್ ತಿಳ್ಕೊಳ್ಳೋದು, ಇವರಿಂದ ಏನ್ ಕಲಿಯೋದು ಅನ್ನೋದನ್ನ ಫಸ್ಟ್ ಬಿಡಬೇಕು. ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪ್ರೇಷನ್ ಮಾಡ್ತಾ ಇದೀವಿ ಅಂದ್ರೆ ಫಸ್ಟ್ ಹಂಬಲ್ನೆಸ್ ಕಲಿಬೇಕು. ಯಾರು ಏನೇ ಹೇಳಿದ್ರು ಓಕೆ, ಅದನ್ನ ಸ್ವೀಕಾರ ಮಾಡುವಂತ ಮನಸ್ಥಿತಿ ಬೆಳೆಸ್ಕೊಳ್ಬೇಕು. ಪ್ರತಿಯೊಬ್ಬರಿಂದನೂ ಕೂಡ ಏನಾದ್ರೂ ಒಂದು ವಿಶೇಷತೆ ಇದೆ ಅಂತ ತಿಳ್ಕೊಳ್ಳುವಂತ ಕ್ಯೂರಿಯಾಸಿಟಿ ಬೆಳೆಸ್ಕೋಬೇಕು.
ಆ್ಯಂಡ್ ಕೋಚಿಂಗ್ ಮೇಲೆ ಡಿಪೆಂಡ್ ಆಗುವಂಥದ್ದು ತುಂಬ ಜನ ಮಾಡುವಂಥ ತಪ್ಪು. ನಾನು ಕೋಚಿಂಗ್ ತಗೊಂಡು ಬಂದ್ಬಿಟ್ಟಿದ್ದೀನಿ, ಆಯ್ತು ನಾನು ಎಕ್ಸಾಮ್ ಪಾಸ್ ಆಗ್ತೀನಿ, ಅದು ಸಾಧ್ಯವಿಲ್ಲ. ಕೋಚಿಂಗ್ ಅನ್ನೋದು ಒಂದು ಡಿಸಿಪ್ಲಿನ್, ಒಂದು ಗೈಡೆನ್ಸನ್ನು ಕೊಡುತ್ತೆ. ಬಟ್ ಅದಾದಮೇಲೆ ನಾವು ಹಾರ್ಡ್ ವರ್ಕ್ ಮಾಡಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಎಷ್ಟು ವರ್ಷ ಆದರೂ ನಾವು ಅನ್ಕೊಂಡಂಥ ಹುದ್ದೆಯನ್ನು ಪಡೆಯೋದಕ್ಕಾಗಲ್ಲ. ಆ್ಯಂಡ್ ಇನ್ನೊಂದು, ಪ್ಲಾನ್ ಬಿ ಇಲ್ಲದೆ ಏಕಾಏಕಿ ಒಂದೇ ಕಡೆ ಜಾಸ್ತಿ ಫೋಕಸ್ ಮಾಡೋದು. ಏನು ಪ್ಲಾನ್ ಬಿನೇ ಇಟ್ಕೊಳ್ತೀವಿ. ಈಗ ಬಿ ಎ ಮುಗಿಸ್ ಬಂದ್ಬಿಡೋದಪ್ಪ ಡಿಗ್ರಿನ ಕಂಪ್ಲೀಟಾಗಿ ನಾನು ಯು ಪಿ ಎಸ್ ಸಿಗಂತ ಓದ್ತೀನಿ, ಎಲ್ಲ ಅಟೆಂಪ್ಟು ಕೊಡ್ತೀನಿ, ಒಂದು ಒಂಬತ್ತು ಅಟೆಂಪ್ಟ್ ಇದ್ರೆ ಒಂಬತ್ತು ವರ್ಷನೂ ಬರೀತೀನಿ. ಆಮೇಲೆ ಏನು ಪ್ಲಾನ್ ಬಿ ಮಾಡೋ ಅಂತ ಆವಾಗ ಯೋಚಿಸ್ತೀನಿ ಅಂದರೆ ಅದನ್ನು ನಾವು ಮಾಡುವಂಥದ್ದು ದೊಡ್ಡ ತಪ್ಪು. ಒಂದು ಎರಡು ಅಟೆಂಪ್ಟ್ ಆದಮೇಲೆ ನಮಗೆ ಒಂದು ಪ್ಲಾನ್ ಬಿ ಅನ್ನು ರೆಡಿ ಮಾಡ್ಕೊಳ್ಬೇಕು. ಏನು ಮಾಡೋಣ, ಅಟ್ಲೀಸ್ಟ್ ಒಂದು ಮಾಸ್ಟರ್ ಡಿಗ್ರಿ ಮಾಡೋಣ, ಬಿ ಎಡ್ ಮಾಡೋಣ, ಏನೋ ಲಾ ಮಾಡೋಣ, ಯಾವುದಾದ್ರೂ ಒಂದು ನೆಕ್ಸ್ಟ್ ನಾವು ಪ್ಲಾನ್ ಬಿ ಮಾಡಿಕೊಂಡ್ರೆ ಅಂತ ನಮಗೆ ಸ್ಟ್ರೆಸ್ ಕಮ್ಮಿ ಆಗುತ್ತೆ. ಆ್ಯಂಡ್ ಇನ್ನೊಂದು, ಮನೆಯ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ ಅಂತಂದರೆ ಓದೋದ ಕಡೆ ನೀವು ಕೆಲಸ ಮಾಡಿಕೊಂಡು ಊರಲ್ಲೇ ಓದುವಂಥದ್ದು ಎಷ್ಟೋ ಬೆಟರ್. ಇವತ್ತು ನಾನು ಹೇಳ್ತೀನಲ್ವ, ಇದೊಂದು ಭ್ರಮೆಯಲ್ಲಿ ಬದುಕ್ತಾ ಇದ್ದೀವಿ. ಬೆಂಗಳೂರಲ್ಲಿ ಮತ್ತು ವಿಜಯಪುರದಲ್ಲಿ, ಧಾರವಾಡದಲ್ಲಿ ಓದ್ಬಿಟ್ರೆ ಜಾಬ್ ಆಗುತ್ತೆ, ಅಲ್ಲಿ ಅಲ್ಲಿದ್ರೆ ಮಾತ್ರ ಸೀರಿಯಸ್ನೆಸ್ ಬರುತ್ತೆ ಅನ್ನುವಂಥದ್ದು ದೊಡ್ಡ ಭ್ರಮೆ ಅದು. ಓದೋರು ಎಲ್ಲಾದರೂ ಎಲ್ಲೇ ಎಂಥ ಪರಿಸ್ಥಿತಿಯಲ್ಲಾದರೂ ಕುತ್ಕೊಂಡು ಓದ್ತಾರೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಒಂದು ಡಿಸ್ಟ್ರಾಕ್ಷನ್ಸ್ಗಳು ಲೈಕ್ ಸೋಷಿಯಲ್ ಮೀಡಿಯಾ, ರಿಯಾಲಿಟಿ ಶೋಗಳು, ಇನ್ನು ಬೇರೆ ಬೇರೆ ಇರ್ತಾವಲ್ಲ ಲವ್, ಇಂಥವೆಲ್ಲ ಒಂದು ಸ್ವಲ್ಪ ದಿನದ ಮಟ್ಟಿಗೆ ನಿಜಕ್ಕೂ ಅವುಗಳಿಂದ ದೂರ ಇರುವಂಥದ್ದು ಒಳ್ಳೇದು. ಯಾಕೆ ಅಂತಂದ್ರೆ ಅದು ಹೆಂಗಾಗುತ್ತೆ ಅಂತಂದ್ರೆ ಒಂದು ಸ್ವಲ್ಪ ಮಟ್ಟಿಗಿದ್ರೆ ಖುಷಿ ಕೊಡುತ್ತೆ, ಹೆಚ್ಚಾಗ್ಬಿಟ್ರೆ ಅದು ನಮ್ಮ ಭವಿಷ್ಯವನ್ನೇ ನುಂಗ ಹಾಕ್ಬಿಡುತ್ತೆ. ಸೊ ಅದಕ್ಕೆ ಅದೊಂದು ಇರಬಾರ್ದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಆ್ಯಂಡ್ ಎಲ್ಲದಕ್ಕಿಂತ ಇನ್ನೊಂದು ಇಂಪಾರ್ಟೆಂಟ್ ಅಂತಂದ್ರೆ ಓದುವಂಥ ಬುಕ್ಸ್ಗಳು ಯಾವ್ದು ಓದ್ಬೇಕು ಯಾವ್ದು ಬಿಡಬೇಕು ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್. ನೋಡಿ, ನೀವು ಹಲವಾರು ಜನ ಈಗಾಗಲೇ ಪರೀಕ್ಷೆ ಬರೆದು ಫೇಲ್ ಆದಂಥವ್ರು ಅಥವಾ ಮೆಂಟರ್ಸ್ಗಳನ್ನ ಹೋಗಿ ಕೇಳಿ ಹೇಳ್ತಾರೆ ಅವರು, ರಿಸೋರ್ಸಸ್ನ ಆದಷ್ಟು ಲಿಮಿಟೆಡ್ ಆಗಿ ಇಟ್ಕೊಳ್ಳಿ ಅಂತ. ಯಾಕೆ ಅಂದ್ರೆ ಹೆಚ್ಚೆಚ್ಚು ಪುಸ್ತಕಗಳನ್ನ ತೆಗೆದುಕೊಂಡು ಅದು ಓದ್ಲಾ ಇದು ಓದ್ಲಾ ಅಂತ ಕನ್ಫ್ಯೂಸ್ ಅಲ್ಲಿ ಪರೀಕ್ಷೆ ಸಮಯದಲ್ಲಿ ತುಂಬಾ ಗೊಂದಲಕ್ಕೀಡಾಗ್ಬಿಡ್ತಾರೆ. ಸೊ ಅದಾಗಬಾರ್ದು. ಅಂಡ್ ಎಲ್ಲದಕ್ಕಿಂತ ಮುಖ್ಯವಾಗಿ ಇನ್ನೊಂದು ವಿಚಾರ ಅಂತಂದ್ರೆ ತಂದೆ ತಾಯಿಗಳಿಗೆ ಸುಳ್ಳು ಭರವಸೆಗಳನ್ನ ಕೊಡಬೇಡಿ. ಇದು ತುಂಬಾ ಜನ ಇವತ್ತು ನಾನು ನೋಡ್ತಿರಂಗೆ ಸೆವೆಂಟಿ ಪರ್ಸೆಂಟ್ ಆಸ್ಪಿರೆಂಟ್ಸ್ ಮಾಡ್ತಾ ಇರುವಂಥ ತಪ್ಪು. ಅವ್ರಿಗೆ ಆ ಫೀಲ್ಡ್ ಇಷ್ಟನೇ ಇರಲ್ಲ. ಸುಖ ಸುಮ್ಮನೆ ಅಲ್ಲಿ ಯಾರೋ ನಮಗೆ ಫೋರ್ಸ್ ಮಾಡಿ ಕಳಿಸಿದ್ರು ಅಥವಾ ನಮ್ಮ ತಂದೆಗಿಂತ ಆಸೆ ಇದೆ ಅಂತ ಬಂದು ನೀವಿಲ್ಲ ಅದಕ್ಕೆ ಓದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಅದನ್ನ ಎಲ್ಲೋ ಕೆಲವರು ಮಾಡ್ತಾರೆ, ಸುಳ್ಳು ಭರವಸೆ ಕೊಟ್ಕೊಂಡು ನಾನು ಮಾಡ್ಕೊಂತೀನಿ ಅಂತ ಹೇಳಿ ಇಲ್ಲಿ ಮಜಾ ಮಾಡ್ಕೊಂಡಿದ್ರೆ ಅದಾಗಲ್ಲ. ಸೊ ಅದಕ್ಕೆ ಇರೋ ಫ್ಯಾಕ್ಟನ್ನು ಹೇಳ್ಬೇಕು, ನನ್ನ ಕೈಲಿ ಆಗಲ್ಲ, ಸೊ ನನಗೆ ಇದು ಸೆಟ್ ಆಗಲ್ಲ, ನಾನೇನೋ ಮಾಡ್ತೀನಿ ಇಂಥದ್ದು ಅಂದಾಗ ಅವ್ರಿಗಾದ್ರೂ ಒಂದು ರಿಲೀಫ್ ಇರುತ್ತೆ, ಓಕೆ ಇಂಥದ್ದು ಮಾಡಲಿ ಅಂತ. ಯಾರದೋ ಒತ್ತಡಕ್ಕೆ ನೀವೇನೋ ಮಾಡ್ಕೊಳ್ತೀವಿ ಅನ್ನೋಂಥದ್ದು ಅದು ಬೇಡ. ಆ್ಯಂಡ್ ಆರ್ಥಿಕವಾಗಿ ಒಂದಿಷ್ಟು ಭದ್ರತೆಯನ್ನ ಮಾಡ್ಕೊಳ್ಳಿ. ಅಂದ್ರೆ ಏನೋ ಸೇವಿಂಗ್ಸ್ ಮಾಡೋದು, ಎಲ್ಲೋ ಒಂದು ಕೆಲಸ ಮಾಡಿಕೊಂಡು ಒಂದಿಷ್ಟು ಹಣವನ್ನ ಮಿತವ್ಯಯ ಮಾಡಿಕೊಂಡು ಉಳಿಸಿ ಅದನ್ನ ನಿಮ್ಮ ಎಕ್ಸ್ಪೆನ್ಸ್ಗೆ ಇಟ್ಕೊಳ್ಳಿ. ಯಾಕೆ ಅಂತಂದ್ರೆ ಇವತ್ತು ಎಂತಹ ಪರಿಸ್ಥಿತಿಗಳು ಬಂದ್ಬಿಡುತ್ತೆ ಅಂತಂದ್ರೆ ಎಷ್ಟೇ ದುಡ್ಡಿರೋನ ಹತ್ರ ಕೂಡ ಸಡನ್ ಆಗಿ ಒಂದಿಷ್ಟು ಸಮಸ್ಯೆಗಳು ಸುಳಿದು ಬಿಡುತ್ತೆ. ಆಗ ಎಂತಹ ಗಟ್ಟಿ ವ್ಯಕ್ತಿತ್ವ ಆದರೂ ಕೂಡ ಆ ಟ- ಸಮಯದಲ್ಲಿ ಕುಗ್ಗಿ ಹೋಗ್ತಾನೆ. ಸೊ ಅದಕ್ಕೆ ಆದಷ್ಟು ಅಂಥ ಸಮಯದಲ್ಲಿ ಸೇವಿಂಗ್ಸ್ ಮಾಡ್ಕೊಂಡು ಪದವಿ ಓದೋವಾಗ ಸ್ವಲ್ಪ ಸೀರಿಯಸ್ನೆಸ್ ಬೆಳ್ಕೊಂಡ್ ಬೆಳೆಸ್ಕೊಂಬಿಡಿ. ಯಾರು ಕೆಲವರು ಡಿಗ್ರಿ ಓದ್ತಾ ಇರ್ತೀರಾ ನೋಡಿ, ಡಿಗ್ರಿ ಓದೋ ಫಸ್ಟ್ ಇಯರ್ ಸೆಕೆಂಡ್ ಇಯರಲ್ಲೇ ಬೇಸಿಕ್ಸ್ ಬುಕ್ಸ್ಗಳನ್ನ ತೆಗೆದುಕೊಂಡು ಓದೋದಕ್ಕೆ ಶುರು ಮಾಡಿ. ಇಲ್ಲ ನಾನು ಡಿಗ್ರಿ ಮುಗಿದ ಮೇಲೆ ನಾನು ಏನೋ ಮಾಡ್ತೀನಿ ಅಂದರೆ ಅಲ್ಲಿಗೆ ನಿಮಗೆ ಐದು ವರ್ಷ ಬೇಕಾಗುತ್ತೆ. ಡಿಗ್ರಿ ಆದಮೇಲೆ ನಮ್ಮ ಸ್ಟೇಟ್ ಪರಿಸ್ಥಿತಿ ನಿಮ್ಗೆ ಗೊತ್ತಿದೆ, ಒಂದು ಪರೀಕ್ಷೆ ಎಕ್ಸಾಮ್ ಆಗಿ ಆರ್ಡರ್ ಕಾಪಿ ಬರೋಕ್ಕೆ ಮೂರು ವರ್ಷ ಬೇಕು, ಅದು ಮಿನಿಮಮ್, ಮ್ಯಾಕ್ಸಿಮಮ್ ಫೈವ್ ಇಯರ್ಸ್. ಇನ್ನು ಏಜ್ ರಿಲ್ಯಾಕ್ಸೇಷನ್ಗಳು ಕೊಟ್ಟರೆ ಕೊಡ್ತಾರೆ, ಇಲ್ಲಾಂದ್ರೆ ಇಲ್ಲ. ಸೊ ಇಲ್ಲೇ ನಮ್ಮ ಅಮೂಲ್ಯವಾದಂಥ ಸಮಯ ಕಳೆದೋಗ್ಬಿಡುತ್ತೆ. ಸೊ ಅದಕ್ಕೆ ಬಿಫೋರ್ ಆಗಿ ನೀವು ಏನು ಮಾಡಬೇಕು, ಒಂದು ಸ್ಪಷ್ಟವಾದ ಗುರಿ. ಗುರಿಯಲ್ಲೂ ಕೂಡ ಅಷ್ಟೇ, ಏ, ಯಾವುದೋ ಒಂದು ಆದರೆ ಸಾಕು ಅನ್ನುವಂಥದ್ದು ಬೇಡ. ನೀನು ಎಫ್ ಡಿ ಎ ಮಾಡಿದೆ, ಎಸ್ ಡಿ ಎ ಮಾಡ್ತೀಯ, ಪಿ ಸಿನ ಪಿ ಅದೊಂದ್ರ ಕಡೆ ಫೋಕಸ್ ಮಾಡಿ. ಸುಖ ಸುಮ್ಮನೆ ನೂರ ಎಂಟು ಬಿಟ್ಟಿರೋ ಎಲ್ಲ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕೋದು, ಯಾವುದೋ ಒಂದು ಸಿಗಲಿ ಅನ್ನೋ ರೀತಿ ಮಾಡಿದ್ರೆ ಅದು ಯಾವುದೂ ಸಿಗಲ್ಲ ಕಡೆಗೆ. ಸ್ಪಷ್ಟವಾದ ಗುರಿ ಇದ್ದರೆ ಮಾತ್ರ ನಾವು ಅದನ್ನು ತಲುಪೋದಕ್ಕೆ ಸಾಧ್ಯ. ಇದು ನನ್ನ ವೈಯಕ್ತಿಕ ಅನುಭವ ಕೂಡ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹಲವಾರು ನಿಮಗೆ ಒಳ್ಳೊಳ್ಳೆ ಉಪಯುಕ್ತ ಮಾಹಿತಿ ಕೊಡುವಂಥ ಯೂಟ್ಯೂಬ್ ಚಾನಲ್ಸ್ ಇದೆ. ಲೈಕ್ ಫ್ರೀಯಾಗಿ ಕ್ಲಾಸಸ್ ಮಾಡ್ತಾರೆ. ಸೊ ಅಂಥವ್ರ ಕ್ಲಾಸ್ಗಳನ್ನು ಕೇಳಿ, ಅಂಥವ್ರ ಆನ್ಲೈನ್ ಪಿ ಡಿ ಎಫ್ಗಳು ಬುಕ್ಸ್ನ ಓದಿ, ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಮಿತವ್ಯಯದಲ್ಲೇ, ಅಂದರೆ ಕಡಿಮೆ ಖರ್ಚಿನಲ್ಲೇ ಚೆನ್ನಾಗಿ ಓದ್ಕೊಳ್ಳಿ. ಲೈಬ್ರರಿಗಳಿದ್ದಾವೆ ಉಚಿತವಾಗಿ ಗೌರ್ಮೆಂಟಲ್ಲಿ. ಈಗ ಅತ್ತಿಗುಪ್ಪೆಯಲ್ಲಿ ನೋಡ್ಬೋದು ನೀವು, ಸರ್ಕಾರಿ ಲೈಬ್ರರಿ ಇದೆ, ವಿಜಯನಗರದಲ್ಲೂ ಕೂಡ ಇದೆ, ಬೇರೆ ಬೇರೆ ಕಡೆ ಇರುತ್ತೆ, ಧಾರವಾಡದಲ್ಲೂ ಕೂಡ ಇದೆ. ನಂತಲ್ಲಿಗೆ ಹೋಗಿ ದಿನನಿತ್ಯ ದಿನಪತ್ರಿಕೆಗಳನ್ನ, ಮ್ಯಾಗಝಿನ್ಸನ್ನ ನಿಮ್ಮ ಕೈಲಿ ಆಗಿಲ್ಲ ಅಂತಂದ್ರೆ ಅಫೋರ್ಡ್ ಮಾಡೋಕ್ಕೆ ಅಲ್ಲಿ ಹೋಗಿ ಓದ್ಕೊಂಡು ಬನ್ನಿ. ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಹಾನೆಸ್ಟ್ ಎಫರ್ಟ್ ಮಾಡಿ. ಅದಾಗಿಲ್ವಾ, ಆ ಜ್ಞಾನವನ್ನು ಬಳಸ್ಕೊಂಡು ಬೇರೆ ದಾರಿಯನ್ನು ರೂಪಿಸ್ಕೊಳ್ಳುವಂಥ ಶಕ್ತಿಯನ್ನು ನೀವು ಪಡಿಬೇಕು. ಅಂದ್ರೆ ಎಲ್ಲಿ ಸೋತಿದ್ರೋ ಅಲ್ಲೇ ಗೆಲ್ಲುವಂಥ ಕೆಲಸ ಮಾಡಬೇಕು. ಇಲ್ಲ ಅಂತಂದ್ರೆ ಆ ಜ್ಞಾನ ಪಡೆದದಕ್ಕೂ ಯಾವುದೂ ಉಪಯೋಗ ಇರಲ್ಲ. ಸುಮ್ಮನೆ ನಾನು ಓದಿದೆ ಒಂದಿಷ್ಟು ವರ್ಷ, ಆಮೇಲೆ ಬಿಟ್ಟೆ, ಬೇರೆ ಏನೋ ಮಾಡ್ತೀನಿ ಅನ್ನೋದಲ್ಲ. ಅದೇ ಫೀಲ್ಡಲ್ಲಿ ಏನಾದರೂ ಮಾಡಿ. ಇವತ್ತು ಎಷ್ಟೋ ಜನ ಹೇಳ್ತೀನಲ್ಲ, ಧಾರವಾಡದಲ್ಲಿ, ವಿಜಯಪುರದಲ್ಲಿ ನಾನೇ ಕಂಡಿದ್ದೀನಿ, ಆ ಫೀಲ್ಡಲ್ಲಿ ಕಾಂಪಿಟೇಟಿವ್ Success ಆಗಿಲ್ಲ ಅಂದ್ರೆ ಅದೇ ಫೀಲ್ಡನ್ನು ಯೂಸ್ ಮಾಡಿಕೊಂಡು ಚೆನ್ನಾಗಿ ಬೆಳೀತಾ ಇರುವಂಥವ್ರು ಇದ್ದಾರೆ. ನಮ್ಮ ಸಹೋದರೊಬ್ಬರು ಬಸಲಿಂಗಪ್ಪ ಅಂತೇಳಿ ಅಣ್ಣ, ಅವರು ಸ್ಪರ್ಧಾತ್ಮಕ ಪರೀಕ್ಷೆ ತಯಾರಿ ಜೊತೆನೆ ಈ ಬುಕ್ಗಳು, ಆಥರ್ಸ್ಗಳು ಬರೆಯುವಂಥ ಪುಸ್ತಕಗಳನ್ನು ಡಿಸ್ಟ್ರಿಬ್ಯೂಷನ್ ಮಾಡುವಂಥ, ಪಬ್ಲಿಕೇಶನ್, ಅವ್ರು ಕಳಿಸುವಂಥ ಪುಸ್ತಕಗಳನ್ನು ಬೇರೆ ಬೇರೆ ಆಸ್ಪಿರೆಂಟ್ಸ್ಗಳಿಗೆ ತಲುಪಿಸುವಂಥ ಕೆಲಸ ಮಾಡ್ತಾರೆ. ಅವ್ರದ್ದೇ ಓನ್ ಆಗಿ ಬುಕ್ ಹೌಸ್ ಮಾಡ್ಕೊಂಡಿದ್ದಾರೆ. ಈ ರೀತಿ ಮಾಡುವಂಥ ಒಂದು ಮನಸ್ಸಿದ್ರೆ ಏನಾದರೂ ಮಾಡ್ಬೋದು. ಸೋಮಾರಿಗಳಿಗೆ ಯಾವುದೋ ಅದು ಸಾಧ್ಯವಾಗಲ್ಲ. ಪಾಸಿಬಲ್ ಕೆಲವೊಂದಿಷ್ಟು ಸಮಯ ತೆಗೆದುಕೊಳ್ಳುತ್ತೆ, ಬಟ್ ಟೈಮ್ ಬೇಕು. ಆ ಟೈಮನ್ನು ಕರೆಕ್ಟಾಗಿ ಯುಟಿಲೈಸ್ ಮಾಡಿಕೊಂಡ್ರೆ ಮಾತ್ರ ಸಾಧ್ಯವಾಗುತ್ತೆ. ಒಟ್ಟಾರೆ ಇದು ನನ್ನ ವೈಯಕ್ತಿಕ ಅನುಭವ. ನಾ ಕಂಡಂತೆ ಯಾಕೆ ಇಲ್ಲಿ ಹೆಚ್ಚು ಜನ ಫೇಲ್ಯೂರ್ಸ್ ಆಗ್ತಾರೆ, ಯಾಕೆ ಸಫರ್ ಆಗ್ತಾರೆ ಅನ್ನುವಂಥದ್ದು ರೀಸನ್ ಇದೆ. ಅದಕ್ಕೆ ಇನ್ನೊಂದು ಲಾಸ್ಟ್ ಆಗಿ ಒಂದು ಹೇಳೋದು ಅಂತ ಸಲಹೆ ಅಂದರೆ, ಯಾವುದಾದ್ರೂ ಒಂದು ಸ್ಕಿಲ್ಲನ್ನು ಡೆವಲಪ್ ಮಾಡಿಕೊಳ್ಳಿ, ಆ ಸ್ಕಿಲ್ ಕಡೆ ಹೆಚ್ಚು ಗಮನ ಕೊಡಿ, ಅದರಲ್ಲಿ ಎಕ್ಸ್ಪರ್ಟ್ ಆಗಿ ಅದರಿಂದ ನಿಮಗೆ ಅರ್ನಿಂಗ್ಸ್ ಬರೋ ರೀತಿ ಮಾಡ್ಕೊಳ್ಳಿ. ಅದು ಮಾಡ್ಕೊಂಬಿಟ್ರೆ ಯಾವ ಸಮಸ್ಯೆಗಳು ಕೂಡ ಇರಲ್ಲ, ಯಾರ ಹತ್ರ ಕೈ ಚಾಚುವಂಥದ್ದು ಕೂಡ ಇರಲ್ಲ ಅಂತ ಹೇಳ್ತಾ ಇಷ್ಟು ನನ್ನ ಅನುಭವವನ್ನು ಹಂಚ್ಕೊಂಡಿದ್ದೀನಿ. ನಿಮ್ಮ ಅನುಭವಗಳು ಕೂಡ ಏನಿದೆ ಅನ್ನೋದನ್ನು ಹಂಚ್ಕೊಳ್ಳಿ. ಧನ್ಯವಾದಗಳು.